ಹುಚ್ಚುಚ್ಚಂಗ್ ಆಡಿ ಫೇಮಸ್ ಆಗಿರೋರ್ ಮುಂದೆ ಹೋಗ್ಬಿಟ್ಟು ಮೈಕ್ ಹಿಡಿದ್ ಬಿಡ್ತಾರೆ. ಇದನ್ನ ಯಾರು ಇಂಟರ್ವ್ಯೂ ಅನ್ನಲ್ಲ, ಸರ್ಕಸ್ ಆಡಿಷನ್ ಅಂತಾರೆ. ನಿಮ್ ಯೋಗ್ಯತೆಗಳಿಗೆ ನಿಮ್ ಕೈಲಾದ್ರೆ ಯಾರಾದ್ರೂ ಸಾಧನೆ ಮಾಡಿರೋರ್ನ, ದೇಶಕ್ಕೋಸ್ಕರ ತ್ಯಾಗ ಮಾಡಿರೋರ್ನ ಕರ್ಕೊಂಡ್ ಬಂದ್ ಕೂರ್ಸಿ, ನಾವು ಕೂಡ ಚಪ್ಪಾಳೆ ತಟ್ತೀವಿ ನೋಡಿ. ಕೆಲವೊಂದಿಷ್ಟು social media ನ್ಯೂಸ್ ಚಾನೆಲ್ಗಳು ಅಥವಾ ಸ್ಯಾಟಲೈಟ್ ಚಾನೆಲ್ಗಳು ಆರ್ ಯೂಟ್ಯೂಬ್ ಅಲ್ಲಿ ಇಂಟರ್ವ್ಯೂ ಮಾಡ್ತಾರಲ್ಲ ಈ ಚಾನೆಲ್ಗಳು, ಇವ್ರುಗಳಿಗೆಲ್ಲ ಎಲ್ಲಿದ್ದೀರಾ ಅಂತ ಕೇಳಂಗೆ ಇಲ್ಲ. ತೊಟ್ಟಿ ತರ ಕಸಕ್ಕಿಂತ ಕಡೆಯಾಗಿ ಕಂಟೆಂಟ್ ಮಾಡ್ತಾರಲ್ಲ, ಅವ್ರ ಮನೆ ಮುಂದೆ ಮೈಕ್ ಇಟ್ಕೊಂಡು ನಿಂತ್ಕೊಬಿಟ್ಟಿದೀವಿ ಅಂತ ಹೇಳ್ತಾರೆ. ಇವ್ರುಗಳಿಗೆಲ್ಲ ಎಷ್ಟು ಉಗಿದ್ರು ಅಷ್ಟೇ, ಎಷ್ಟಂದ್ರು ಅಷ್ಟೇ, ಕಲೆ ಇರೋರ್ಗೆ ಬೆಲೆ ಕೊಟ್ಟು ಬೆಳೆಸೋ ಯೋಗ್ಯತೆನೇ ಇಲ್ಲ ಇವರಿಗೆ. ನೀವು ಇಷ್ಟೊಂದು ಫೇಮಸ್ ಆಗಿದ್ದೀರಲ್ಲ, ನಿಮ್ಮ ಸಕ್ಸಸ್ ಹಿಂದೆ ಇರುವಂತಹ ಪರಿಶ್ರಮ ಏನು ಅಂತ ಇವ್ರು ಕೇಳೋದು. ಅದಕ್ಕೆ ಅವರು ಆಕ್ಚುಲಿ ಏನ್ ಗೊತ್ತಾ, ನಾನ್ ತುಂಬಾನೇ ಕಷ್ಟಪಟ್ಬಿಟ್ಟಿದ್ದೀನಿ, ಯಾಕಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ಫಿಲ್ಟರ್ ನನ್ ಮುಖಕ್ಕೆ ಸೂಟೇ ಆಗ್ತಿರ್ಲಿಲ್ಲ, ಆ ಫಿಲ್ಟರ್ಗಳನ್ನ ಆರ್ಸಕ್ಕೆ ನನ್ಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ ಅಂತ ಅವ್ರು ಹೇಳೋದು. ನೀವ್ ಹೆಂಗ್ ಇಷ್ಟೊಂದ್ ಫೇಮಸ್ ಆದ್ರಿ ಅಂತ ಈ ಇಂಟರ್ವ್ಯೂ ಅವ್ರು ಕೇಳೋದು. ಅದಕ್ಕೆ ಅವರು ಏನಿಲ್ಲ, ಒಂದು ನಾಲ್ಕು ಹುಚ್ಚುಚ್ಚಂಗೆ ತಿಕ್ಲೆ ತಿಕ್ಲೆ ತರ ರೀಲ್ಸ್ ಮಾಡ್ಬಿಟ್ಟು ಹಾಕಿದ್ರೆ ಸಾಕು, ಫೇಮಸ್ ಆಗೋಗ್ಬಿಡ್ತೀವಿ ಅಂತ ಅವ್ರು ಹೇಳೋದು. ಈ ಕಿತ್ತೋಗಿರೋ ಕತೆಗಳನ್ನ ಜನಗಳು ಏನೋ ಪ್ರಶ್ನೆ ಮಾಡದೆ ಕೇಳಿಸ್ಕೊಂಡು ಸುಮ್ನೆ ಇರ್ಬೇಕಲ್ವಾ? ಎಷ್ಟು ಜನ ರೈತರನ್ನ ಕರ್ಕೊಂಡ್ ಬಂದು ಇಂಟರ್ವ್ಯೂ ಮಾಡಿದೀರಾ, ಎಷ್ಟು ಜನ ಸೈನಿಕರನ್ನ ಇಂಟರ್ವ್ಯೂ ಮಾಡಿದೀರಾ? ನಾಲ್ಕು ಒಳ್ಳೆ ಮಾತಾಡ್ಕೊಂಡು ಇನ್ನೊಬ್ರು ಸಮಸ್ಯೆಗಳಿಗೆ ಪರಿಹಾರ ಕೊಡೋರಾಗಿರ್ಲಿ, ಅಥವಾ ಒಳ್ಳೆಯ ಹಾಸ್ಯವನ್ನ ಮಾಡಿ ಮನರಂಜನೆ ಕೊಡೋರಾಗಿರ್ಲಿ, ಅಥವಾ ಜಗತ್ತಿಗೆ ಉಪಯೋಗ ಆಗುವಂತಹ ಮಾಹಿತಿ ಕೊಡೋರಾಗಿರ್ಲಿ, ಇಂಥವ್ರನ್ನೆಲ್ಲ ಎಷ್ಟು ಜನ ಇಂಟರ್ವ್ಯೂ ಮಾಡ್ಬಿಟ್ಟಿದ್ದೀರಾ? ನಿಮಗ್ ಅಷ್ಟೊಂದಿದ್ರೆ ತಲೆಯಲ್ಲಿ ಬುದ್ಧಿ ಇರುತ್ತಲ್ಲ, ಬ್ರೈನ್ ಇರುತ್ತಲ್ಲ, ಆ ಬ್ರೈನ್ ನ ಯೂಸ್ ಮಾಡ್ಕೊಂಡು ಏನಾದ್ರು ಅಚೀವ್ ಮಾಡಿರ್ತಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಮೈಕ್ ಹಿಡೀರಿ. ತಲೆಯಲ್ಲಿ ಬರೀ ಜೇಡಿ ಮಣ್ ತುಂಬಿಕೊಂಡು ಮಾನಸಿಕ ಅಸ್ವಸ್ಥರ ತರ ಆಡ್ತಾರಲ್ಲ, ಅವ್ರ ಮುಂದೆ ಎಲ್ಲ ಹೋಗಿ ಮೈಕ್ ಹಿಡಿಯೋದು. social media ಹಾಳಾಗೋಗ್ತಿರೋದ್ರಲ್ಲಿ ನಿಮ್ದು ಅರ್ಧ ಪಾಲಿದೆ.